Welcome back to Amitha's Kitchen and Lifestyle. ಸ್ನೇಹಿತರೆ, ನಾವು ಇವತ್ತು ಸಾಫ್ಟ್ ಆದ ಮತ್ತು ರುಚಿಕರವಾದ ಒಂದು ರವಾ ಬರ್ಫಿಯನ್ನು ಮಾಡುವ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ.
ಇಲ್ಲಿ ಒಂದು ಕಪ್ಪಿನಷ್ಟು ಚಿರೋಟಿ ರವೆ ತಗೊಂಡಿದ್ದೇನೆ. ಸಣ್ಣ ರವೆ, ನಮ್ಮ ಉಪ್ಪಿಟ್ಟು ರವೆ ಅಲ್ಲ, ಉಪ್ಪಿಟ್ಟು ರವೆಗಿಂತಲೂ ಸಪೂರದ ರವೆ. ಹಾಗೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಿಗಿಂತ ಒಂದು ಸ್ವಲ್ಪ ಕಡಿಮೆ ತುಪ್ಪವನ್ನು ಕೂಡ ತಗೊಂಡಿದ್ದೇನೆ. ಇವಾಗ ರವೆ ಮತ್ತು ತುಪ್ಪ, ಇವಾಗ ರವೆಗೆ ತುಪ್ಪ ಸೇರಿಸಿಕೊಂಡು ಕಡಾಯಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ.
ಇಲ್ಲೊಂದು ಕಡಾಯಿ
ಅದಕ್ಕೆ ಈಗ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ತುಪ್ಪವನ್ನು ಹಾಕಿಕೊಳ್ಳುವ. ತುಪ್ಪ ಪೂರ್ತಿ ಕರಗಲಿ. ಇಲ್ಲಿ ನೋಡಿ, ತುಪ್ಪ ಪೂರ್ತಿ ಕರಗಿದೆ. ಈಗ ನಾನು ಒಂದು ಕಪ್ಪಿನಷ್ಟು ಸಣ್ಣ ರವೆಯನ್ನು ಹಾಕ್ತಾ ಇದ್ದೇನೆ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಇದನ್ನು ಕೈ ಬಿಡದೆ ಹುರ್ಕೊಂಡ್ರೆ ಆಯ್ತು. ಜಾಸ್ತಿ ಬೆಂಕಿ ಇಟ್ಟು ಹುರಿದು ಬೇಡ, ಸೀದು ಹೋದ್ರೆ ರವೆ ಹುರಿ ಒಳಗೆ ಬೆಂದಿರುವುದಿಲ್ಲ, ಕಪ್ಪಾಗ್ತದೆ ಅಷ್ಟೇ. ಹಾಗಾಗಿ ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ರವೆಯನ್ನು ಒಮ್ಮೆ ಚೆನ್ನಾಗಿ ಹುರ್ಕೊಳ್ಳುವ. ಇವಾಗ ಇಲ್ಲಿ ರವೆ ಹುರಿದಾಯ್ತು, ಘಮ ಬರ್ತಾ ಉಂಟು. ಹಾಗೆ ಒಂದು ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ. ಇಷ್ಟ ಆಗುವಾಗ ನಾವಿಲ್ಲಿ ಸ್ಟವ್ ಆಫ್ ಮಾಡಿಕೊಳ್ಳುವ. ನಾನು ಇದನ್ನು ಇದರಲ್ಲೇ ಇಟ್ಟಿರ್ತೆ. ನಾನೀಗ ತವದಲ್ಲೇ ಉಂಟು ಈ ರವೆ, ಬೇರೆ ಪಾತ್ರೆಗೆ ಹಾಕೊಳ್ಳೋದಿಲ್ಲ. ಅಂದ್ರೆ ಜಾಸ್ತಿ ಹುರಿಲಿಲ್ಲ, ಸ್ವಲ್ಪ ಈ ತವದಲ್ಲೇ ತವದ ಬಿಸಿಯಲ್ಲೇ ಸ್ವಲ್ಪ ಫ್ರೈ ಆಗ್ತದೆ, ಹಾಗಾಗಿ ತವದಲ್ಲಿ ಇಟ್ಟಿದ್ದೇನೆ. ಸ್ಟವ್ ಆಫ್ ಮಾಡಿದ್ದೇನೆ. ಸ್ಟವ್ ಆಫ್ ಮಾಡಿದ ನಂತರ ಕೂಡ ಸ್ವಲ್ಪ ನಾವು ಕೈ ಆಡಿಸ್ತಲೇ ಇರಬೇಕು, ಇಲ್ಲ ಇದ್ರೆ ರವೆ ಸೀದು ಹೋಗ್ಬೋದು. ನೋಡಿ, ಸ್ಟವ್ ಆಫ್ ಮಾಡಿದ್ದೇನೆ. ಆ ನಂತರ ಇಲ್ಲಿ ಒಂದು ನಾಲ್ಕು ಟೀ ಸ್ಪೂನ್ ಅಷ್ಟು ಮಿಲ್ಕ್ ಪೌಡರ್ ಉಂಟು, ಅದನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ರವೆಯೊಟ್ಟಿಗೆ ಚೆನ್ನಾಗಿ ಒಮ್ಮೆ ಬೆರೆಸುವ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು. ಸ್ಟವ್ ಮೇಲೆ ಇಡ್ಲಿಲ್ಲ ನಾನು, ಸ್ಟವ್ ಆಫ್ ಆದ ನಂತರ ರವೆಯೊಂದಿಗೆ ಮಿಲ್ಕ್ ಪೌಡರ್ ಅನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಗಂಟಿಲ್ಲದ ರೀತಿಯಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಳ್ಳಿ. ರವೆ ಮತ್ತು ಅಕ್ಕಿ ಮಿಲ್ಕ್ ಪೌಡರ್ ಚೆನ್ನಾಗಿ ಬೆರೆಯುವ ಹಾಗೆ ಕಲಸಿಕೊಂಡ್ರೆ ಆಯ್ತು. ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೇನೆ. ಅದಕ್ಕೆ ಈಗ ರವೆ ತಕೊಂಡ ಕಪ್ಪಲ್ಲೇ ಒಂದು ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೇನೆ. ಅದಕ್ಕೀಗ ಅರ್ಧ ಗ್ಲಾಸಿನಷ್ಟು ನೀರು. ಈಗ ಸಕ್ಕರೆಯನ್ನೆಲ್ಲ ಕರಗಿಸಿಕೊಳ್ಳುವ. ನಮ್ಗೆ ಇಲ್ಲಿ ಪಾಕ ಆಗುದು ಬೇಡ, ಅಂಟು ಬಂದ್ರೆ ಸಾಕಾಗ್ತದೆ, ಆ ರೀತಿ ಮಾಡಿಕೊಳ್ಳುವ. ಈಗ ಸಕ್ಕರೆಯನ್ನು ಕರಗಿಸಿಕೊಳ್ಳುವ. ಇವಾಗ ಸಕ್ಕರೆ ಎಲ್ಲ ಕರಗಿದೆ, ಪಾಕ ಮಾಡ್ಲಿಕ್ಕಿಲ್ಲ ನಾವಿದು. ಇನ್ನೇನೋ ಪಾಕ ಆಗ್ಲಿಕ್ಕೆ ಆಯ್ತು, ಒಂದೆಳೆ ಪಾಕ ಆಗ್ಲಿಕ್ಕೆ ಆಯ್ತು ಅಂತ ಹೇಳುವಾಗ ನಾವು ರವೆಯನ್ನು ಹಾಕಿಕೊಂಡ್ರೆ ಆಯ್ತು. ಸ್ವಲ್ಪ ಅಂಟು ಅಂಟು ಬಂದ್ರೆ ಆಯ್ತು, ಪಾಕ ಬರುದು ಬೇಡ. ಹೀಗೆ ಮಾಡುವಾಗ ಎಳೆ ಬರುದು ಬೇಡ, ಅಂಟಾದ್ರೆ ಸಾಕಾಗ್ತದೆ ಅಷ್ಟೇ. ಬರ್ಲಿಲ್ಲ. ಇವಾಗ ಇದಕ್ಕೊಂದು ಒಂದು ಟೀ ಸ್ಪೂನ್ ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕ್ತೇನೆ. ಉಳಿದ ತುಪ್ಪವನ್ನು ಇದಕ್ಕೆ ಒಂದು ಸ್ವಲ್ಪ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಹಾಗೆ ಇಲ್ಲಿ ಹುರಿದಿಟ್ಟ ರವೆಯನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡಿದ್ದೇನೆ.
ಈಗ ನೋಡಿ, ಗುಳ್ಳೆ ಗುಳ್ಳೆ ಬರ್ತಾ ಉಂಟು. ಈಗ ಪುನಃ ಒಂದು ಟೀ ಸ್ಪೂನ್ ಅಷ್ಟು, ಒಂದು ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕಿಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ತುಪ್ಪ ರವೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುವ ರೀತಿಯಲ್ಲಿ ಇದನ್ನು ಕೈಯಾಡಿಸ್ತಿರುವ. ಈಗ ಇಲ್ಲಿ ಉಳಿದಂತ ತುಪ್ಪವನ್ನು ಕೂಡ ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳ. ಇಲ್ಲಿ ನೋಡಿ, ಇವಾಗ ಏಲಕ್ಕಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದೆ ನೋಡಿ, ಇಷ್ಟಾದ್ರೆ ಸಾಕು. ಇವಾಗ ಇದನ್ನು ನಾವು ತುಪ್ಪ ಸವರಿದ ಪಾತ್ರೆಗೆ ಹಾಕಿಕೊಳ್ಳುವ. ಈಗ ಇದನ್ನು ತುಪ್ಪ ಸವರಿದ ಪಾತ್ರೆಗೆ ಹಾಕೊಳ್ತಿದ್ದೇನೆ. ತುಂಬಾ ತೆಳ್ಳಗೆ ಮಾಡುದು, ತುಂಬಾ ತೆಳ್ಳಗೆ ಮಾಡಿಕೊಳ್ಳೋದು ಬೇಡ. ಇದನ್ನು ನಾವು ಸ್ವಲ್ಪ ದಪ್ಪ ದಪ್ಪ ಸ್ವಲ್ಪ ದಪ್ಪಕ್ಕೆ ಇರಲಿ. ಇನ್ನು ಇದನ್ನೊಂದು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡುವ, ಪೂರ್ತಿ ಆರುದು ಬೇಡ. ಸ್ವಲ್ಪ ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಾವು ಕಟ್ ಮಾಡಿಕೊಂಡ್ರೆ ಆಯ್ತು. ಕಟ್ ಮಾಡಿಕೊಂಡಲ್ಲ ಆಯ್ತು. ಇನ್ನು ಇದನ್ನು ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡುವ, ಒಂದು ಅರ್ಧ ಮುಕ್ಕಾಲು ಗಂಟೆ ಪೂರ್ತಿ ತಣ್ಣಗಾಗಲಿ.
ಸ್ನೇಹಿತರೆ, ರೆಸಿಪಿ ನೋಡಿದ್ರಲ್ಲ, ನಾವು ಇಲ್ಲಿ ರವೆಯನ್ನು ಹುಡಿ ಹುರಿಯುವಾಗ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹದವಾಗಿ ರವೆಯನ್ನು ಹುರಿಬೇಕು. ಹಾಗೆ ಸಕ್ಕರೆ ಪಾಕ ಮಾಡುವಾಗ ಅಷ್ಟೇ ನೂಲು ಪಾಕ ಮಾಡಲಿಕ್ಕಿಲ್ಲ. ಸಕ್ಕರೆಯನ್ನು ಕರಗಿಸಿಕೊಂಡು ತಕ್ಷಣ ನಾವು ಈ ರವೆಯನ್ನು ಹಾಕಿಕೊಂಡು ಒಂದು ಎರಡು ನಿಮಿಷ ಮಾತ್ರ ಆ ಸಕ್ಕರೆ ಪಾಕದಲ್ಲಿ ಕಲಸಿಕೊಂಡು ಆ ನಂತರ ತುಪ್ಪ ಸವರಿದ ಪಾತ್ರಕ್ಕೆ ಹಾಕಿದರೆ ನಮ್ಮ ಸಾಫ್ಟ್ ಆದ rava Barfi ರೆಡಿ ಆಗ್ತದೆ. ಹಾಗೆ ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೆ take care, bye bye, thank you ಸ್ನೇಹಿತರೆ.